ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಎಂಟು. JSS ಉನ್ನತ ಶಿಕ್ಷಣ ಮತ್ತು ಸಂಶೋಧನಾ ಅಕಾಡೆಮಿಯ ಹದಿನೈದನೇ ಘಟಿಕೋತ್ಸವ ಕಾರ್ಯಕ್ರಮವು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಗರದ ಶ್ರೀ ಶಿವರಾತ್ರೀಶ್ವರ ನಗರ ಬಡಾವಣೆಯಲ್ಲಿರುವ ಅಕಾಡೆಮಿಯ ಆವರಣದಲ್ಲಿ ಜರುಗಲಿದೆ ಎಂದು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು. Doctor Vishal Kumar Gupta, doctor B Manjunath, doctor H Basavanna, doctor Sudhindra Bhat, doctor Ravi ಮತ್ತಿತರರು ಉಪಸ್ಥಿತರಿದ್ದರು.
J S S Academy of Higher Education and ರಿಸರ್ಚ್ನ ಹದಿನೈದನೇ ಘಟಿಕೋತ್ಸವ ಹತ್ತನೇ ತಾರೀಕು ನಾಡಿದ್ದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ J S S medical institution ಆವರಣದಲ್ಲಿ ನಡೀತಾ ಇದೆ. ತಮಗೆಲ್ಲ ಈಗಾಗಲೇ ತಿಳಿಸಿದ ಹಾಗೆ ಈ ಕಾರ್ಯಕ್ರಮ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತೆ. ಅವರು ಈ J S S A H ಆರ್ನ ಕುಲಾಧಿಪತಿಗಳಾಗಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಘನತೆವೆತ್ತ ಭಾರತದ ಮಾಜಿ ಮುಖ್ಯ ನ್ಯಾಯಾಧೀಶರಾಗಿದ್ದಂಥ ಧನಂಜಯ ವೈ ಚಂದ್ರಚೂಡ್ ಅವರು ಬಂದು ಘಟಿಕೋತ್ಸವ ಭಾಷಣ ಮಾಡಿ ಹಲವಾರು ಪದಕಗಳು ಮತ್ತು ಡಿಗ್ರಿಗಳನ್ನು ಅವಾರ್ಡ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಇದರಲ್ಲಿ ವಿದ್ಯಾರ್ಥಿಗಳ ಒಂದು ಫೋಟೋ ಸೆಷನ್ ಅನ್ನ ಹತ್ತುವರೆಗೆ ಇಟ್ಕೊಂಡಿರ್ತೀವಿ ಚೀಫ್ ಗೆಸ್ಟ್ ಜೊತೆಗೆ. ಇದಾದ್ಮೇಲೆ ಘಟಿಕೋತ್ಸವದ ಸಭಾ ಕಾರ್ಯಕ್ರಮ ಆರಂಭ ಆಗುತ್ತೆ ಹನ್ನೊಂದು ಗಂಟೆಗೆ. ಈ ಘಟಿಕೋತ್ಸವದಲ್ಲಿ ಒಟ್ಟು ಎರಡು ಸಾವಿರದ ಏಳುನೂರ ತೊಂಬತ್ತೈದು ವಿದ್ಯಾರ್ಥಿಗಳು ಈ ಸತಿ ಪದವಿಯನ್ನ ಪಡೀತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಡಿಲಿಟ್ ಅಂದ್ರೆ ಡಾಕ್ಟರ್ ಆಫ್ ಲಿಟ್ರೇಚರ್, ಇದು ಪಿ ಎಚ್ ಡಿಗಿಂತ ಆದ್ಮೇಲೆ ಮಾಡುವಂತ ಒಂದು ಕೋರ್ಸ್. ಇದನ್ನ ಪ್ರಥಮ ಬಾರಿಗೆ ಒಬ್ಬರು ಪಡೀತಾ ಇದ್ದಾರೆ. ನೂರ ನಾಲ್ಕು ವಿದ್ಯಾರ್ಥಿಗಳು ಪಿ ಎಚ್ ಡಿ ಪದವಿಯನ್ನ ಪಡ್ಕೊತಾ ಇದ್ದಾರೆ. ಇಪ್ಪತ್ತೊಂದು ವಿದ್ಯಾರ್ಥಿಗಳು ಎಂ ಫಿಲ್ ಮತ್ತು ಮೆಡಿಕಲ್ ಸೂಪರ್ ಸ್ಪೆಷಾಲಿಟಿ, ಇದು ಮೆಡಿಕಲ್ ಪೋಸ್ಟ್ ಗ್ರಾಜುಯೇಷನ್ ಆದ್ಮೇಲೆ ಮಾಡುವಂತ ಕೋರ್ಸ್ಗಳು, ಸೂಪರ್ ಸ್ಪೆಷಾಲಿಟಿ ಕೋರ್ಸು. ಇದನ್ನೇ ಆರು ವಿದ್ಯಾರ್ಥಿಗಳು ಈ ಬಾರಿ ಪದವಿ ಪಡೀತಾ ಇದ್ದಾರೆ. ಹಾಗೆ ಸ್ನಾತಕೋತ್ತರ ಪದವಿ ಮತ್ತು ಡಿಪ್ಲೊಮಾ ಒಟ್ಟು ಒಂದು ಸಾವಿರದ ನಾನ್ನೂರ ಹದಿಮೂರು ವಿದ್ಯಾರ್ಥಿಗಳು ಪಡೀತಾ ಇದ್ದಾರೆ. ಮತ್ತು ಪದವಿ ಮತ್ತು diploma, under graduate degree and ಡಿಪ್ಲೊಮಾನ ಒಟ್ಟು ಒಂದು ಸಾವಿರದ ಇನ್ನೂರ ಐವತ್ತು ವಿದ್ಯಾರ್ಥಿಗಳು ತಗೊಳ್ತಾ ಇದ್ದಾರೆ. ಒಟ್ಟಿಗೆ ಎರಡು ಸಾವಿರದ ಏಳುನೂರ ತೊಂಬತ್ತೈದು ವಿದ್ಯಾರ್ಥಿಗಳು ಈ ಬಾರಿ ವಿವಿಧ ಫ್ಯಾಕಲ್ಟಿಗಳಲ್ಲಿ, ನಿಕಾಯಗಳಲ್ಲಿ ಅವ್ರಿಗೆ ಈ ಪದವಿಯನ್ನು ಕೊಡ್ತಾ ಇದ್ದೀವಿ. ಇದು ನಮ್ಮಲ್ಲಿರೋ ನಿಕಾಯಗಳು medicine, dentistry, pharmacy, biomedical sciences, occupational therapy, life sciences, Management and Yoga. ಈ ಬೇರೆ ಬೇರೆ ಫ್ಯಾಕಲ್ಟಿಗಳಲ್ಲಿ ವಿದ್ಯಾರ್ಥಿಗಳು ಈ ಬಾರಿ ಪದವಿಯನ್ನು ಪಡೀತಾ ಇದ್ದಾರೆ. ತಮಗೆ ವಿವರವಾಗಿ ಯಾವ್ಯಾವ ಕೋರ್ಸ್ಗಳಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳು ಈ ಬಾರಿ ಪದವಿಯನ್ನು ಪಡೀತಾ ಇದ್ದಾರೆ ಅಂತ ಅನೆಕ್ಷರ್ ಒಂದರಲ್ಲಿ ನಾವು ಕೊಟ್ಟಿರ್ತೀವಿ. ಅದೇ ರೀತಿ ಈ ಘಟಿಕೋತ್ಸವದಲ್ಲಿ ಒಟ್ಟು ಐವತ್ತಾರು ವಿದ್ಯಾರ್ಥಿಗಳು ಎಪ್ಪತ್ತೈದು ಪದಕಗಳನ್ನು ಪಡೀತಾ ಇದ್ದಾರೆ. ಅದರ ವಿವರಗಳನ್ನು ಸಹ ತಮಗೆ ನೀಡಿರ್ತೀವಿ. ಇದರಲ್ಲಿ ಎರಡು ವಿದ್ಯಾರ್ಥಿಗಳು ಸೀರಿಯಲ್ ನಂಬರ್ ಒಂಬತ್ತು ಮತ್ತು ಹತ್ತು ತಾವು ನೋಡಿದರೆ ಆ ಅನೆಕ್ಷರ್ ಟೂನಲ್ಲಿ ಸುಬ್ರದೀಪ್ ಧಾರ್ ಮತ್ತು ಎಸ್ ಎಂ ತೇಜಸ್ವಿ ಅವರ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳು, ಅವರು ತಲಾ ನಾಲ್ಕು ಪದಕಗಳನ್ನು ಪಡಿತಾ ಇದ್ದಾರೆ. ಹಾಗೆ ಮೂರು ವಿದ್ಯಾರ್ಥಿಗಳು ಮೂರು ಪದಕಗಳನ್ನು ಪಡಿತಾ ಇದ್ದಾರೆ. ಅದು ಸೀರಿಯಲ್ ನಂಬರ್ ಹದಿನೆಂಟು ಆನ್ ಮ್ಯಾವ್ಲಿ ಬಿ ಡಿ ಎಸ್ ಅಲ್ಲಿ, ಮೋನಿಕಾ ಪಿ ಅಂತ ಎಂ ಫಾರ್ಮಾ ಪ್ರೋಗ್ರಾಮ್ನಲ್ಲಿ, ಹಾಗೆ ಕವಿ ಭಾರತಿ ಅಂದ್ಬಿಟ್ಟು ಬಿ ಫಾರ್ಮಾದಲ್ಲಿ ಇಬ್ಬರು ಮೂರು ಮೂರು ಪದಕ ಪಡಿತಾ ಇದ್ದಾರೆ. ಹಾಗೆ ಆರು ವಿದ್ಯಾರ್ಥಿಗಳು ಎರಡು ಪದಕಗಳನ್ನು ಪಡಿತಾ ಇದ್ದಾರೆ. ಇನ್ನು ನಲವತ್ತೈದು ಹುಡುಗರು ಒಂದು ಪದಕವನ್ನು ಪಡಿತಾ ಇದ್ದಾರೆ. ಸಾವಿರದ ಏಳ್ನೂರ ತೊಂಬತ್ತೈದು ಟೋಟಲ್ ಗ್ರಾಜ್ಯುಯೇಟ್ಸ್ ಈ ಸತಿ ಯಾರು ಪಡಿತಾ ಇದ್ದಾರೆ ಪದವಿ, ಅದರಲ್ಲಿ ಹುಡುಗಿಯರೇ ಸಾವಿರದ ಆರುನೂರ ಅರವತ್ತು, ಹುಡುಗರು ಸಾವಿರದ ನೂರ ಮೂವತ್ತೈದು. ಹುಡುಗಿಯರ ಸಂಖ್ಯೆ ಪದಕದಲ್ಲಿ ಬಹಳ ಜಾಸ್ತಿ ಇದೆ. ಈ ಬಾರಿ ನಲವತ್ಮೂರು ಹುಡುಗಿಯರೇ ಪಡಿತಾ ಇದ್ದಾರೆ, ಹದಿಮೂರು ಹುಡುಗರು ಮಾತ್ರ ಪಡಿತಾ ಇದ್ದಾರೆ.
ಹುಣ್ಣುಗಳಾಗತ್ತೆ, ಇದೆಲ್ಲ ಆಗುತ್ತೆ. ಆ ಒಂದು ಕಾರಣಕ್ಕೆ ಒಂದು ಪೇಟೆಂಟ್ ಆಗಿದೆ. ಇನ್ನೂ ಒಂದು it is related to again oral ಹೆಲ್ತ್ಗೆ, cancer ಇದಕ್ಕೆ ಅವಕ್ಕೆಲ್ಲ ಒಂದು ಒಂದಾಗಿದೆ. ಇನ್ನೊಂದು ಚೇರ್ ಕಮರ್ಷಿಯಲೈಸ್ ಆಗಿದೆ. ಅದು ಮೇನ್ಲಿ ಕೋವಿಡ್ ಟೈಮಲ್ಲಿ ಎಲ್ಲ ಏನು ನಮ್ಮ ಇಡೀ ಡೆಂಟಲ್ ಚೇರ್ ಏನಿದೆ ಅದು ಸ್ಟರ್ಲೈಸ್ ಆಗಬೇಕಾದ್ರೆ ತುಂಬ ಕಷ್ಟ ಇತ್ತು. ಎಲ್ಲ ಕಾಂಪೊನೆಂಟ್ಸ್ನ ಸ್ಟರ್ಲೈಸ್ ಮಾಡೋದು ಒಂದು ಕಷ್ಟಕರವಾದ ಕೆಲಸ, ಆ ಟೈಮಲ್ಲಿ ಆಗಲ್ಲ ಅಂದ್ಬಿಟ್ಟು ಅದು ಕಮರ್ಷಿಯಲೈಸ್ ಆಗಿದೆ. ಸೊ ಇದೆಲ್ಲನೂ ಇದಾಗಿದೆ.
ಮಾತ್ರ ನಾನು ಹೇಳ್ತಾ ಇರೋದು ಮೆಡಿಕಲ್ ಡೆಂಟಲ್ ಬಿಟ್ಟು ಸಿಗ್ತಾ ಇದೆ. ಮೀಡಿಯನ್ ಸ್ಯಾಲ್ರಿ ಅಂದರೆ ನಮ್ಮ ಬಂದಿದ್ದು ಆವ್ರೇಜ್ ಸ್ಯಾಲ್ರಿ ತಗೊಂಡ್ರೆ ಒಂದು ಒಂಬತ್ತು ಲಕ್ಷ ಅಷ್ಟು ಬರ್ತಾ ಇದೆ ಆವ್ರೇಜ್ ಹುಡುಗರಿಗೆ, including life sciences B S C program ಅವರೆಲ್ಲ ಮಾಡಿದ್ರೆ. ದೊಡ್ಡ ದೊಡ್ಡ ಕಂಪ್ನಿಗಳು Pfizer, Eli Lilly, Baxter, Nestle, Doctor Reddy's, Thermo Fisher, G S K, Novartis, ಹಾಗೆ ಹಲವಾರು ಕಂಪ್ನಿಗಳು ನಮ್ಮ ಕ್ಯಾಂಪಸ್ ಕೂಡ ಬರ್ತಾ ಇದ್ದಾರೆ. ನಮ್ಮ ಹುಡುಗರು ಕೂಡ ಆ ಕಡೆ ಹೋಗ್ಬಿಟ್ಟು ಅದ್ರ ಕೂಡ ಪ್ಲೇಸ್ಮೆಂಟ್ಗಳಾಗಿದೆ.
ನಾವು ಅವಕಾಶ ಕೊಟ್ಟಿರ್ತೀವಿ ನಾವು ಅವಕಾಶ ಕೊಟ್ಟಿರ್ತೀವಿ. ಈಗ ನಾವು ನಾರ್ಮಲಿ ಏನಂದ್ರೆ ಎಲ್ಲಾ ಸ್ಟೂಡೆಂಟ್ಸ್, ಮೆರಿಟೋರಿಯಸ್ ಸ್ಟೂಡೆಂಟ್ಸ್, ಮಿಡಲ್ ಸ್ಟೂಡೆಂಟ್ಗೂ ನಾವು ಅವಕಾಶ ಕೊಡ್ಬೇಕನ್ನೋದೇ ಉದ್ದೇಶ. ಈಗ ನಾನು ಬಹಳ ಡಲ್ ವಿದ್ಯಾರ್ಥಿ, ಇವರು ಬಹಳ ಬ್ರೈಟ್ ವಿದ್ಯಾರ್ಥಿ ಅಂದ್ರೆ ಅವ್ರಿಗೆ ಎಲ್ಲಾ ಕಂಪನಿಯವರಿಗೂ ಅವಕಾಶ ಇರ್ತದೆ. ಬಟ್ ನಾವು ಒಂದು ಕಂಪನಿ ನೀನ್ ಸೆಲೆಕ್ಟ್ ಮಾಡ್ಕೊಂಡು ನೀನ್ ಅದಕ್ಕೆ ಹೋಗು, ಮಿಕ್ಕಿದ್ದ ಕಂಪನೀಸ್ಗೆ ಬೇರೆಯವ್ರಿಗೆ ಆಪರ್ಚುನಿಟಿ ಕೊಡ್ರಿ ಅಂತ ನಾವು ಹೇಳ್ತಾ ಇರ್ತೀವಿ. ಯಾಕಂದ್ರೆ ನಾವು ಎಲ್ಲಾ ತರದ ವರ್ಗದವ್ರಿಗೂ ನಾವು ಕೇಟರ್ ಮಾಡ್ಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.